ಗಂಗಾಧರನಿಗೆ ಸಂಗರ.
ಕೋಲಾಪುರ.
ಹೇರ ಬಾಗಿಲು ಬಂದಾಗ ಹಿಡಿ ಹಚ್ಚುತ್ತಾರೆ. ಆದೇಶ ಕೊಡು.
ಸಾಯಿ ಜನನಿ.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ, ಬೆಳಗ್ಗೆ ಟೈಮ್ ಎಂಟು ಗಂಟೆ ಆಗೈತೆ ನೋಡ್ರಿ. ಇವತ್ತು ಸ್ವಲ್ಪ ಲೇಟನ ಆಯಿತು. ಅಂದ್ರೆ ನಾನು ಲೇಟ್ ಮಾಡಾಕತ್ತಿದ್ದೆ ರೀ. ಅಂದ್ರೆ ಸ್ವಲ್ಪ ಲೇಟಾಗಿ ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತೇಳಿ ನಮ್ಮ ಮನೆಯವರು ಒಮ್ಮೆ ಸಿಟಿಗೆ ಬಂದುಬಿಟ್ರು, ನೀ ಇನ್ನೂ ಯಾವಾಗ ನಾಷ್ಟಕ್ಕೆ ರೆಡಿ ಮಾಡೋಕ್ಕೆ, ಟೈಮ್ ಎಂಟು ಐತಂತೆ ಅನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಪಟ್ಟಂತೆ ಬಂದು ಅವಲಕ್ಕಿ ತೊಯ್ಸಾಕಂತೆ ರೀ. ನಮ್ಮ ಮನೆಯವ್ರಿದ್ರೆ ನಾ ಉಳ್ಳಾಗಡ್ಡಿ ಹೋಳ್ಕೊಡ್ತೀನಂತೆ ಚಾಪಿಂಗ್ ಬೋರ್ಡ ಚಾಕು ಎಲ್ಲ ಹುಡ್ಕಾಡಕತ್ತಿದ್ರು. ಅಂದ್ರೆ ಅವ್ರಿಗೆ ಹೆಂಗೆ ಗೊತ್ತಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟಿಗೆ ಮನೆ ಕೆಲಸ ಪೂಜೆ ಮುಗೀತಿಲೋ ಪಟ್ಟಂತ ನಾಷ್ಟಕ್ಕೆ ಮಾಡಿಕೊಟ್ಬಿಡ್ಬೇಕು. ಅಂದ್ರೆ ಅವ್ರದ್ದು ಅಷ್ಟೇ ನೋಡ್ಕೊಳ್ಳೋರು ಅವರು. ನಾನಿದ್ರೆ ತನು ಮನು ಹೇಳಿ ಅಂತೇಳಿ ವೇಟ್ ಮಾಡಾಕತ್ತಿದ್ದೆ ರೀ. ಇವತ್ತು ಸಂಡೇ ಐತ್ಲ, ಅವರು ಸ್ವಲ್ಪ ಸಾವಕಾಶ ಹೇಳ್ತಾರೆ. ಸುಮ್ಮನೆ ಯಾಕೆ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡೋದಂತ ನಾನು ಸ್ವಲ್ಪ ವೇಟ್ ಮಾಡಾಕತ್ತಿದ್ದೆ. ಆದರೆ ನಮ್ಮ ಮನೆಯವ್ರು ಹಾಗಲ್ಲ ರೀ, ಬೆಳಗ್ಗೆ ಐದುವರೆಗೆ ಎದ್ದು ಬಿಡಬೇಕು, ಅದು ರೂಢಿನೇ ಆಗ್ಬಿಟ್ಟೈತಿ. ಎದ್ದು ಪಟ್ಟಂತ ಎಂಟು ಗಂಟೆ ಒಳಗಡೆ ನಾಷ್ಟಕ್ಕೆ ಮಾಡಿಕೊಟ್ರೆ ಆಗ್ಬಿಡುತ್ತೆ ರೀ. ಆದರೆ ನಾನು ಎಲ್ಲರಿಗೂ ಒಟ್ಟಿಗೆ ಮಾಡೋಕೆ ಬರುತ್ತಂತ ಸ್ವಲ್ಪ ವೇಟ್ ಮಾಡಾಕತ್ತಿದ್ದೆ. ಒಮ್ಮೆ ಸಿಟ್ಟಿಗೆ ಬಂದ ಕೂಡಲೇ ಮತ್ತೆ ಬಂದು ಅವಲಕ್ಕಿ ತೊಯ್ಸಾಕಂತೆ ನೋಡಿರಿ. ಅವ್ರು ಉಳ್ಳಾಗಡ್ಡಿ ಕಟ್ ಮಾಡಿಕೊಡ್ತಾರಂತ, ನೀವು ಯಾವಾಗಾರ ಮಾಡಿರಿ ನಂಗೆ ಮಾಡಿಕೊಡ್ರಿ ಅಂತಂದರು. ಹಂಗಾಗಿ ಎಲ್ಲರಿಗೂ ಮಾಡಿಬಿಟ್ರಾಯ್ತು. ಅಂದ್ರೆ ಇವ್ರಿಗೊಂದ್ಸಲ ಅವ್ರಿಗೊಂದ್ಸಲ ಮಾಡೋದಂದ್ರೆ ನನಗೂ ಬೇಸರ ಅಂತ ಅನ್ಸುತ್ತೆ ರೀ. ಮತ್ತು ಬಾಂಡೆನೂ ಜಾಸ್ತಿ ಆಗ್ತಾವೆ. ಅದಕ್ಕಾಗಿ ಅವ್ರಿಗೆ ಸ್ವಲ್ಪ ಎಬ್ಬಿಸಿ ಬಂದೆ. ಮನು ಇದ್ರೆ ಎದ್ದು ಬಂದಾದ್ರೆ ತನು ಇನ್ನೂ ಎದ್ದಿದ್ದಿಲ್ಲ ರೀ. ಅಂದ್ರೆ ಎಲ್ಲ ಮಕ್ಳು ಹಂಗೆ ರವಿವಾರ ದಿವಸ ಸ್ವಲ್ಪ ಲೇಟಾಗಿಯೇ ಹೇಳ್ತಾರೆ. ನಮ್ಮ ಮನೆಯವರಿಗೆ ಹಂಗಲ್ಲ ರೀ, ಯಾವಾಗ ಆಗಲಿ ಅದು ರವಿವಾರ ಇರಲಿ ಏನೇ ಇರಲಿ, ಈ ಬೆಳಗ್ಗೆ ಅದು ಏನಾಗಬೇಕಲ್ಲ ದಿನನಿತ್ಯದ ಕೆಲಸ ಅದು ಮುಗಿದು ಬಿಡಬೇಕು. ಆ ಟೈಮ್ಗೆ ಲೇಟ್ ಆಗಂಗೆ ಇಲ್ಲ ರೀ. ಹಂಗೆ ಏನೂ ಮಾಡೋಕ್ಕಾಗಂಗಿಲ್ಲ, ಕೆಲವೊಬ್ರು ಹ್ಯಾಬಿಟ್ ಇರುತ್ತೆ ಹಂಗೆ. ನಮ್ಮ ಮನ್ಯಾಗಂತೂ ಹಿಂಗೆ ಐತೆ ನೋಡ್ರಿ. ಅಂದ್ರೆ ಸೂಟಿ ಇದ್ದ ದಿವ್ಸ ಇನ್ನಷ್ಟು ತಲೆ ಬಿಸಿ ಆಗ್ಬಿಡುತ್ತೆ. ಇವ್ರಿದ್ರೆ ಅವಸರ ಮಾಡ್ತಾರೋ, ಅವ್ರಿದ್ರೆ ಸಾವಕಾಶ ಹೇಳೋದು, ಸಾವಕಾಶ ನಾಷ್ಟ ಮಾಡೋದು ಅವ್ರಿಗೆ ಇಷ್ಟ. ಆದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಈ ಕಡೆನೂ ಹೇಳಪ್ಲೇ ಇರಲ್ಲ, ಈ ಕಡೆನೂ ಹೇಳಪ್ಲೇ ಇರಲ್ಲ. ಸುಮ್ಮನೆ ನಡುವೆ ಒದ್ದಾಡೋದಾಗ್ಬಿಡುತ್ತೆ. ಅಂದ್ರೆ ನಮಗೆ ಯಾವುದಾದ್ರೂ ಟೈಮ್ ಅಡ್ಜಸ್ಟ್ ಆಗುತ್ತೆ, ಆದ್ರೆ ನಮ್ಮ ಮನೆಯವ್ರಿಗೆ ಜಲ್ದಿ ಆಗಬೇಕು, ತನಗೆ ಮನಗೆ ಸಾವಕಾಶ ಸಂಡೇ ಐತಿ ಎಲ್ಲಿ ಹೋಗೋದೈತಿ ಸಾವಕಾಶ ಮಾಡ್ರೈತಂತ ಅವ್ರು ಅಂತಾರೆ. ಹಾಗಾಗಿ ನನಗೂ ಒಂದು ಸ್ವಲ್ಪ ತಲೆ ಬಿಸಿ ಆಗ್ತೈತಿ. ಮತ್ತು ಇನ್ನೇನು ಮಾಡೋದಂತ ಅವಲಕ್ಕಿ ತೊಯ್ಸ್ತೆ ರೀ. ಒಗ್ಗರಣೆನೂ ರೆಡಿ ಮಾಡಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರು ಇದ್ರೆ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎಲ್ಲ ಹೋಳಿ ಕೊಟ್ಟಿದ್ರು. ಅಂದ್ರೆ ಬಿಸಿ ಬಿಸಿ ತಿಂದ್ರೆ ರುಚಿ ಅನ್ಸುತ್ತೆ. ನಾನು ಮತ್ತು ಏನು ಮಾಡೋಕ್ಕಾಗಲ್ಲ. ಈಗಿದ್ರೆ ಒಗ್ಗರಣೆ ರೆಡಿ ಮಾಡಾಕಂತಿದ್ರು. ತನುಗ ಮನುಗೆ ಎಬ್ಸಾಕತ್ತಿದ್ದೆ. ಅಂದ್ರೆ ಮನು ಎದ್ದು ಬಂದಿದ್ದ, ತನು ಇದ್ರೆ ಇನ್ನೂ ಎದ್ದಿದ್ದಿಲ್ಲ. ಎದ್ದು ಮುಖ ತಕೊಂಡು ಬರ್ರಿ ನಾಷ್ಟ ಮಾಡಾಕತ್ರಿ ಅಂತೇಳಿ. ಅವಲಕ್ಕಿ ಅದು ಸ್ವಲ್ಪ ತಣ್ಣಗಾಗ್ಬಿಡ್ತಂದ್ರೆ ಮತ್ತೆ ಹೊಳ್ಳಿ ಬಿಸಿ ಮಾಡಿದ್ರು ರುಚಿ ಅನ್ಸಂಗಿಲ್ಲ ರೀ. ಹಾಗಾಗಿ ಇಷ್ಟ ಟೆನ್ಷನ್ ಮಾಡ್ಕೋದು ಜಾಸ್ತಿ. ನಾನು ಸಂಡೆಕೊಮ್ಮೆ ಪುರಿನೇ ಜಾಸ್ತಿ ಮಾಡ್ತಿದ್ದೆ. ಇವತ್ತು ಸ್ವಲ್ಪ ಡೀಪ್ ಫ್ರೈ ಮಾಡೋದು ಜಾಸ್ತಿ ಆಗ್ಬಿಡುತ್ತಲ್ರಿ ಹಬ್ಬದಾಗ, ಹಾಗಾಗಿ ಸ್ವಲ್ಪ ಅವಲಕ್ಕಿನೇ ಮಾಡಿಬಿಟ್ರಾಯ್ತು, ಕೆಲಸ ಮಾಡೋಕ್ಕೂ ಬೇಸರ ಅಂತ ಅನ್ಸಾಕತ್ತಿತ್ತ. ಅಂದ್ರೆ ಹಬ್ಬದ ಕೆಲಸ ಇರುತ್ತಲ್ರಿ, ಇವತ್ತೇನು ಜಾಸ್ತಿ ಏನು ಕೆಲಸ ಮಾಡೋಕೆ ಹೋಗಂಗಿಲ್ಲ. ಯಾಕಂದ್ರೆ ಬರೀ ಅಡುಗೆ ಊಟ ಅಷ್ಟೇ, ಮತ್ತು ನಾಳೆ ಸ್ವಲ್ಪ ಬೇಸನ್ ಉಂಡೆ ಮತ್ತು ಚೂಡ ಅಷ್ಟು ಮಾಡ್ರಾಯ್ತು. ನಾಳೆ ಒಳಗಿನ ಹಾಲು ಐತಲ್ರಿ, ಅವಾಗನ ಸ್ವಲ್ಪ ಮಾಡೋಕೆ ಬರುತ್ತೆ. ಈಗಿದ್ರೆ ನಾನು ಬೆಳಗ್ಗೆ ಅವಲಕ್ಕಿನೇ ಮಾಡಿ ತಿಂದಿದ್ದು ಎಲ್ಲರಿಗೆ ಹಾಕಿ ಕೊಟ್ಟಿದ್ರಿ. ಇನ್ನು ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಎಷ್ಟು ತನಕ ಅರ್ಬಿ ತೊಳೆದ್ಬಿಟ್ಟು ಮತ್ತು ಬಾಂಡೆ ಎಲ್ಲ ತೊಳೆದು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡಿಂಗ್ ಮಾಡಿ ಇವಾಗಿದ್ರೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ರಾತ್ರಿ ಮಾಡಿ ಮಾಡಿದ್ದು ಚಪಾತಿ ಪಲ್ಯ ಇನ್ನೊಂದು ಸ್ವಲ್ಪ ಇದ್ದು, ಆದರೆ ಎಲ್ಲರಿಗೂ ಸಾಕಾಗಂಗಿಲ್ಲಲ್ರಿ. ಅದಕ್ಕಾಗಿ ಮನುಗಿದ್ರೆ ಸಾಂಬಾರು ಯಾವ್ದು ಮಾಡ್ಲಪ್ಪ ಅಂತ ಕೇಳಿದ ಕೂಡಲೇ ಹೆಸ್ರು ಕಾಳು ಸಾಂಬಾರು ಮಾಡಂತಂದಿದ್ದರೆ, ಹಾಗಾಗಿ ಹೆಸ್ರು ಕಾಳು ಟೊಮೆಟೊ ಹಾಕಿ ಬೆನ್ಸಾಕಿಟ್ಟಿದ್ದೆ. ಮಿಕ್ಸರ್ಗೆ ಸ್ವಲ್ಪ ಅದು ಬೆಂದಿರೋ ಟೊಮೆಟೊ ಸ್ವಲ್ಪ ಹೆಸ್ರು ಕಾಳು ಹಾಕಿಬಿಟ್ಟು ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ, ಖಾರದ ಪುಡಿ, ಅರ್ಶಿನ ಪುಡಿ ಎಲ್ಲ ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡು ಇದು ರುಬ್ಬಿಟ್ಟಿದ್ದ ಟೊಮೆಟೊ ಪೇಸ್ಟ್ ಹಾಕಿ ಆಮೇಲೆ ಅದು ಬೆನ್ಸಿದ ಹೆಸ್ರು ಕಾಳನ್ನು ಹಾಕಿಬಿಟ್ಟು ಎಷ್ಟು ಬೇಕಲ್ಲ ಅಷ್ಟು ನೀರು, ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಚಲೋ ಹೊತ್ನಾಗೆ ಕುದಿಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ಈ ರೀತಿ ಸಾಂಬಾರು ಮಾಡಿದಾಗ ಏನೈತಲ್ಲ ಚಪಾತಿಗೆ, ರೊಟ್ಟಿಗೆ ಮತ್ತು ಅನ್ನಕ್ಕೆ ಮತ್ತು ಮುದ್ದೆ ಸಂಗಟು ತಿನ್ಬೋದು ರೀ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಅಂದ್ರೆ ಹೆಣ್ಮಕ್ಳ ಕೆಲಸನೇ ಹಂಗೆ ನೋಡ್ರಿ. ಮಧ್ಯಾಹ್ನ ಬೆಳಗ್ಗೆ ಯಾವಾಗಲಿ ಬೆಳಗ್ಗೆ ಏನು ಮಾಡಬೇಕು, ಮಧ್ಯಾಹ್ನ ಏನು ಮಾಡಬೇಕು, ಸಂಜೆಗೆ ಏನು ಮಾಡಬೇಕು, ತಲೆಯಾಗ ಇದನ್ನೇ ಓಡ್ತಿರ್ತೈತಿ. ಹಂಗಾಗಿ ಅದನ್ನ ಸಾಂಬಾರನ್ನ ರೆಡಿ ಮಾಡಿಟ್ಟೆ. ಸಂಜೆಗೂ ಆಗುತ್ತಂತ ಸ್ವಲ್ಪ ಜಾಸ್ತಿನೇ ಮಾಡಿದೆ ರೀ. ಅನ್ನನೂ ರೆಡಿ ಮಾಡಿದ್ದೀನಿ. ಈಗಿದ್ರೆ ನನಗೆ ರಾಗಿ ಮುದ್ದೆ ರೆಡಿ ಮಾಡ್ಕೋಬೇಕಂತ ಅದನ್ನ ಮಾಡಾಕಂತೀನಿ ನೋಡಿರಿ. ಚಪಾತಿ ಇದ್ದು ಮತ್ತು ಅನ್ನನೂ ಇತ್ತು. ರಾಗಿ ಮುದ್ದೆ ಮಾಡ್ಬೇಕಂತ ಭಾಳ ದಿವ್ಸದಿಂದ ಅನ್ನಕತ್ತಿದ್ದೆ. ಆದ್ರೆ ಅದಕ್ಕೆ ಸರಿಯಾಗಿ ಸಾಂಬಾರು ಇರ್ಬೇಕ್ರಿ, ಅಂದ್ರೆ ಅದು ಮುದ್ದೆ ತಿನ್ನೋಕೆ ರುಚಿ ಅನ್ಸುತ್ತೆ. ಇವತ್ತು ಹೆಸ್ರು ಕಾಳು ಸಾಂಬಾರು ಮಾಡಿದ್ದಿಲ್ಲ, ಅದ್ರ ಜೊತೆನೇ ತಿಂದ್ರಾಯ್ತಂತ ರಾಗಿ ಮುದ್ದೆ ರೆಡಿ ಮಾಡಾಕಂತೀನಿ ನೋಡಿರಿ. ಅಷ್ಟು ಪರ್ಫೆಕ್ಟಾಗೇನು ಬರೋಂಗಿಲ್ಲ, ಮತ್ತು ನಂಗೆ ಜಾಸ್ತಿ ಗಟ್ಟಿ ಆಗ್ಬಿಟ್ರೂ ಮುದ್ದೆ ಅಷ್ಟು ಇಷ್ಟ ಆಗಂಗಿಲ್ಲ ರೀ. ಯಾಕಂದ್ರೆ ಅದು ನಾವು ದಿನ ತಿಂದು ರೂಢಿ ಇರಂಗಿಲ್ಲ, ಸ್ವಲ್ಪ ಗಟ್ಟಿ ಆಗ್ಬಿಡ್ತಂದ್ರೆ ಮತ್ತೆ ಅದು ಗಂಟ್ಲಾಗ ಇನ್ನು ಟ್ಯಾಬ್ಲೆಟ್ ನುಂಗ್ದರ್ಗತ್ಲೆ ಗಂಟ್ಲಾಗ ಹತ್ಕೊಂತ ಹೋದಂಗೆ ಆಗುತ್ತೆ. ಅದಕ್ಕಾಗಿ ಸ್ವಲ್ಪ ಮೆತ್ತಗನೇ ಮಾಡೋದು ನಾನು ಮುದ್ದೆ ರೀ. ಬಿಸಿನೀರಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ತುಪ್ಪ ಮತ್ತು ಅದು ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ಆಮೇಲೆ ನೀರು ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ರಾಗಿ ಹಿಟ್ಟು ಹಾಕಿ ಚಲೋ ಹೊತ್ನಾಗೆ ಬೆನ್ಸ್ಕೊಂಬಿಟ್ರಾಯ್ತು. ಮೆತ್ತಗೆ ಇರೋ ರಾಗಿ ಮುದ್ದೆ ರೆಡಿ ಆಗುತ್ತೆ ನೋಡಿರಿ. ನನಗಂತೂ ಜಾಸ್ತಿ ಇಷ್ಟ ಆಗುತ್ತೆ, ನಮ್ಮ ಮನೆಯೊಳಗೆ ಯಾರಿಗೂ ಇಷ್ಟ ಆಗಂಗಿಲ್ಲ ರೀ. ಹಾಗಾಗಿ ನಾನು ಜಾಸ್ತಿ ಮಾಡೋಕೆ ಹೋಗಂಗಿಲ್ಲ. ಅವ್ರಿಗೆ ಒಂದು ಮಾಡಬೇಕು, ನಮಗೊಂದು ಮಾಡ್ಕೋಬೇಕಂದಾಗ ಬೇಸರ ಅಂತ ಅನ್ಸುತ್ತೆ ರೀ. ಇವತ್ತು ಚಪಾತಿನೂ ಇದ್ದು ಮತ್ತು ಅನ್ನನೂ ಮಾಡಿದ್ದೆ, ಅದಕ್ಕಂತ ಮಸ್ತಾಗೆ ರಾಗಿ ಮುದ್ದೆ ಮಾಡ್ಕೊಂಡು ಉಂಡ್ರಾಯ್ತಂತ ಅದನ್ನೂ ರೆಡಿ ಮಾಡಿ ಊಟನೂ ಎಲ್ಲ ಮುಗಿಸ್ದೆ ನೋಡಿರಿ. ಈಗಿದ್ರೆ ಟೈಮ್ ಐದೂವರೆ ಆಗಿತ್ತು ರೀ. ನಾನು ರೆಡಿ ಆಗಿಬಿಟ್ಟು ಅದು ಕಡ್ಲೆಬೇಳೆ ಹುರಿಯಾಕಂತೀನಿ ನೋಡಿರಿ. ಬೇಸನ್ ಉಂಡೆ ಮಾಡಾಕ ಬೀಸ್ಕೊಂಡು ಬರ್ಬೇಕಂತೇಳಿ. ಕಡ್ಲೆಬೇಳೆ ಚಲೋತ್ನಾಗೆ ಅಂದ್ರೆ ಕೆಂಪಾಗೋ ಮಟ್ಟ ಹುರ್ಕೊಂಬಿಟ್ಟು ಬೀಸ್ಕೊಂಡು ಬಂದು ಅದು ಹಿಟ್ಟೇನೈತಲ್ಲ ತುಪ್ಪನಾಗ ಹುರಿದ್ಬಿಟ್ಟು ಉಂಡೆ ಕಟ್ಟಬೇಕು, ಟೇಸ್ಟ್ ಮಸ್ತ್ ಆಗ್ತಾವೆ ರೀ. ಅಂದರೆ ನಾವು ನಾರ್ಮಲ್ ಹಿಟ್ಟನ್ನು ಹುರಿದ್ಬಿಟ್ಟು ಮಾಡೋಕ್ಕಿಂತ ಫಸ್ಟಿಗೆ ಬ್ಯಾಳೆ ಹುರಿದು ಬೀಸ್ಕೊಂಡು ಬಂದು ಮಾಡಿಬಿಟ್ರೆ ಬೆಸ್ಟ್ ಆಗ್ತಾವೆ. ಅಂದ್ರೆ ನಮ್ಮ ಕಡೆ ಎಲ್ಲರೂ ಇದೇ ರೀತಿ ಮಾಡೋದು. ಹಾಗಾಗಿ ನಾನು ಲಿಂಗದ ಗುಡಿಗೆ ಹೊಂಟಿದ್ದೆ ರೀ. ಹಂಗೆ ಹೋಗಮ್ದಾಗ ಇಟ್ಬಿಟ್ಟು ಹೋದ್ರಾಯ್ತು, ಬರಟ್ಟಿಗೆ ಬೀಸಿಡ್ತಾರೆ, ಇಲ್ಲ ಬರಮ್ದಾಗಾದರೂ ಬೀಸ್ಕೊಂಡು ಬರಕ್ಕೆ ಬರುತ್ತೆ, ಇವೇನು ಜಾಸ್ತಿ ಇಲ್ಲ ಅಂತ ಹಂಗೆ ಅದು ಹುರ್ಕೊಂಬಿಟ್ಟು ಈ ಕಡೆ ಲಿಂಗದ ಗುಡಿಗೆ ಬಂದೀವಿ ನೋಡ್ರಿ. ಹೋಗಮ್ದಾಗ ಬೀಸ್ಕೊಂಡು ಬ ಹೋಗಾಕೆ ಬರುತ್ತಂತೇಳಿ. ಇವತ್ತು ಬಂತನಾ ಸ್ವಾಮಿಗಳದು ತೊಟ್ಟಿಲು ಕಾರ್ಯಕ್ರಮ ಐತ್ರಿ, ಅದಕ್ಕಂತೇಳಿ ಇಲ್ಲಿ ಬಂದಿದ್ದು. ಬರೋ ತನಕ ಎಲ್ಲರೂ ವೇಟ್ ಮಾಡಾಕತ್ತಿದ್ರು. ಬಂದು ಗ್ರೂಪ್ ಫೋಟೋ ಎಲ್ಲ ತಕ್ಕೊಂಬಿಟ್ಟು ಫಸ್ಟಿಗೆ ಲಿಂಗದ ಗುಡಿ ಒಳಗೆ ನಮಸ್ಕಾರ ಮಾಡಿಬಿಟ್ಟು ಆಮೇಲೆ ಬಂತನಾ ಸ್ವಾಮಿಗಳ ಗುಡಿಗೆ ಹೋದ್ರಾಯ್ತಂತೇಳಿ ಇಲ್ಲಿ ಗುಡಿಗೆ ನಮಸ್ಕಾರ ಮಾಡಿಬಿಟ್ಟು ಬಂತನಾ ಸ್ವಾಮಿಗಳ ಗುಡಿಗೆ ಬಂದ್ವಿ ನೋಡ್ರಿ. ಬಂತನಾ ಸ್ವಾಮಿಗಳು ಅಂದ್ರೆ ಲಿಂಗದ ಗುಡಿ ಬಾಜುಕನ ಬಂತನಾ ಸ್ವಾಮಿಗಳ ಗುಡಿ ಇರೋದ್ರಿ. ಅಂದ್ರೆ ಲಿಂಗದ ಗುಡಿ ಕಟ್ಟಿದವ್ರ ಬಂತನಾ ಸ್ವಾಮಿಗಳಂತ್ರಿ. ಹಾಗಾಗಿ ಇಲ್ಲಿ ಯಾವಾಗಲೂ ಅಂದ್ರೆ ವರ್ಷಕ್ಕೆ ಒಂದ್ಸಲ ತೊಟ್ಟಿಲು ಕಾರ್ಯಕ್ರಮ ಮಾಡ್ತಾರೆ. ಅಂದ್ರೆ ಬಂತನಾ ಸ್ವಾಮಿಗಳು ಹುಟ್ಟಿದ್ದು ಜುಲೈ ಇಪ್ಪತ್ತೇಳಕ್ಕಂತ್ರಿ. ಹಾಗಾಗಿ ಇಲ್ಲಿ ಅದು ತೊಟ್ಟಿಲು ಕಾರ್ಯಕ್ರಮ ಇರುತ್ತೆ ವರ್ಷಕ್ಕೆ ಒಂದ್ಸಲ ರೀ. ಹಾಗಾದ್ರೆ ಪೂಜೆನೂ ಎಷ್ಟು ಮಸ್ತಾಗಿ ಮಾಡ್ಯಾರು. ಎಲಿ ಪೂಜೆ ಮತ್ತು ಎಲ್ಲ ಈ ರೀತಿ ಮಸ್ತಾಗಿ ಪೂಜೆನೂ ಮಾಡಿದರು. ಬಂದು ನಮಸ್ಕಾರ ಮಾಡ್ಕೊಂಡಿರಿ. ಬಿಜಾಪುರದಾಗ ಇದ್ದವ್ರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋದ್ರಿ. ಅಂದರೆ ಲಿಂಗದ ಗುಡಿಗೆ ಬಂದಿದ್ರೆ ಇಲ್ಲಿ ಬಂತನಾ ಸ್ವಾಮಿಗಳ ಗುಡಿಗೆ ಬಂದು ನಮಸ್ಕಾರ ಮಾಡಿ ಹೋಗೋದು ಎಲ್ಲರೂ. ಅಂದರೆ ಏಳ್ನೂರ ಎಪ್ಪತ್ತು ಲಿಂಗದ ಗುಡಿನೂ ಅಂತಾರೆ ಮತ್ತು ಲಿಂಗದ ಗುಡಿನೂ ಅಂತಾರೆ. ಅಂದರೆ ಬಿಜಾಪುರದಾಗ
ಮಾಡುವೆ ನಾವು ಸಿದ್ಧಾರೂಢ ಗುರುವೇ ನೀವು, ನಿಮ್ಮ ಧ್ಯಾನ ಮಾಡುವೆ ನಾವು ಸಿದ್ಧಾರೂಢ ಗುರುವೇ ನೀವು. ಗ ಅಭಿಷೇಕದೊಳಗ ಅಡಗಿರೇನು ಅಭಿಷೇಕ ಲಿಂಗಕ್ಕೆ ಮಾಡಿರಪ್ಪ ಗುರುದೇವ ನೀವು, ಅಭಿಷೇಕ ಲಿಂಗಕ್ಕೆ ಮಾಡಿರಪ್ಪ.
ಹೆಣ್ಮಕ್ಳೆಲ್ಲ ಹಾಡು ಹಾಡೋದು ಅಂತ ಮಾಡಾಕತ್ತಿದ್ರು. ಇನ್ನೂ ಕಾರ್ಯಕ್ರಮ ಸ್ಟಾರ್ಟ್ ಆಗಿಲ್ಲ ರೀ. ಕಾರ್ಯಕ್ರಮ ಸ್ಟಾರ್ಟ್ ಆಗಕ್ಕೆ ಇನ್ನೊಂದು ಹತ್ತು ನಿಮಿಷ ಆಗ್ಬೋದು. ನಾವು ಇಲ್ಲಿ ವೇಟ್ ಮಾಡಾಕತ್ತಿದ್ವಿ. ಫುಲ್ ಒಂದು ರೌಂಡ ಇವು ಯಾವ ರೀತಿ ಐತಂತೇಳಿ ನೋಡ್ಕೊಂಡು ಬರ್ರಿ. ದೂರಿಂದ ಯಾವ ರೀತಿ ಕಾಣಿಸುತ್ತಂತೇಳಿ ತನು ವಿಡಿಯೋ ಮಾಡ್ಯಾಳಿದ್ದು. ನಾನು ಇದ್ರ ಕುಂತಿದ್ದೆ ರೀ. ಬಂತನಾ ಸ್ವಾಮಿಗಳದ ಗುಡಿ ಮುಂದೆನ ತೊಟ್ಟಿಲು ಕಟ್ಟಿದ್ದು. ಈ ರೀತಿ ತೊಟ್ಟಿಲ ಕಟ್ಬಿಟ್ಟು ಎಲ್ಲ ಅಲಂಕಾರನೂ ಮಸ್ತ್ ಮಾಡಿದ್ರು. ಬಾಳೆ ಕಂಬ ಮತ್ತು ಈ ರೀತಿ ಮ್ಯಾಲೆ ಮಂಟಪ ಎಲ್ಲ ಹಾಕಿದ್ರು. ಅಂದ್ರೆ ವರ್ಷ ಇಷ್ಟು ಗ್ರ್ಯಾಂಡಾಗಿ ಮಾಡ್ತಿತ್ತಲ್ಲ, ಈ ಸಲ ಸ್ವಲ್ಪ ಜಾಸ್ತಿನೇ ಗ್ರ್ಯಾಂಡಾಗಿ ಆಗೈತೆ ನೋಡ್ರಿ.
ಗಂಗಾಧರನಿಗೆ ಸಂಗರೈತ ಶಿವಗೆ, ಅಂಗದೋಳು ಮಹಾಲಿಂಗನಾದ ಗುರು ಸಂಗನ ಬಸವನಿಗೆ, ಅಂಗದೋಳು ಮಹಾಲಿಂಗನಾದ ಗುರು ಸಂಗನ ಬಸವನಿಗೆ, ಮೇಲೋ ನಿಂತಿರುವ ಗೆಳತಿಯ ಮಾಯೋಗಿಗೆ ಮೇರೋನಿ
ಮಾ.
ಇನ್ನು ತೊಟ್ಟಿಲು ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ನಮ್ಮ ಕಡೆ ಯಾವ ರೀತಿ ಪದ್ಧತಿ ಐತಲ್ಲ ಅದೇ ರೀತಿ ಪದ್ಧತಿ ಒಳಗೆ ಇಲ್ಲಿ ತೊಟ್ಟಿಲು ಕಾರ್ಯಕ್ರಮ ಮಾಡೋದು. ಫಸ್ಟಿಗೆ ತೊಟ್ಟಿಲ್ಕೆಲ್ಲ ಸಿಂಗಾರ ಮಾಡಿಬಿಟ್ಟು ನಾಲ್ಕು ಮೂಲೆಗೆ ನಾಲ್ಕು ಕೊಂಚಿಗೆ ಈ ರೀತಿ ರೆಡಿ ಮಾಡಿ ಕಟ್ಟೋದ್ರಿ. ಅಂದ್ರೆ ನಮ್ಮ ಕಡೆ ಈ ರೀತಿ ಕಂಪಲ್ಸರಿ ಸಣ್ಣ ಸಣ್ಣ ಮಕ್ಕಳಿದ್ದಾಗ ಕೊಂಚಿಗೆ ಕಟ್ತೀವಲ್ರಿ, ಅದೇ ರೀತಿ ಇಲ್ಲಿ ಕೊಂಚಿಗೆನ ಕಟ್ಟಾರ ನೋಡ್ರಿ. ನಾಲ್ಕು ಮೂಲೆಗೆ ನಾಲ್ಕು ಕೊಂಚಿಗೆನ ಹಾಕ್ತಾರೆ ಮತ್ತು ಮಗುವಿಗೊಂದು ಕೊಂಚಿಗೆನ ಹಾಕಿರ್ತಾರೆ. ಇಲ್ಲಿ ತೆಂಗಿನಕಾಯಿನ ಮಗು ಅಂತ ತಿಳ್ಕೊಂಬಿಟ್ಟು ತೊಟ್ಟಿಲು ಕಾರ್ಯಕ್ರಮ ಮಾಡೋದು. ಅಂದ್ರೆ ಸಂಗನ ಬಸವನ ತೊಟ್ಟಿಲು ಕಾರ್ಯಕ್ರಮ ರೀ. ಅಂದ್ರೆ ಇಲ್ಲಿ ತೊಟ್ಟಿಲು ಕಾರ್ಯಕ್ರಮಕ್ಕೆ ಒಬ್ಬರೇ ಹೆಣ್ಮಕ್ಳು ಕುಂತಾರಲ್ರಿ. ದರ ಸಲ ಐದು ಮಂದಿ ಕೂಡ್ತಿದ್ರು, ಈ ಸಲ ಒಬ್ಬರೇ ಕುಂತಾರು. ಅಂದ್ರೆ ಯಾರಿಗೆಲ್ಲ ಮಕ್ಕಳು ಆಗಿರಲ್ಲ, ಫಸ್ಟ್ ಟೈಮ್ ಇಲ್ಲಿ ಬಂದುಬಿಟ್ಟು ತೊಟ್ಟಿಲು ಕಾರ್ಯಕ್ರಮಕ್ಕೆ ಕುಂತ್ಬಿಟ್ಟು ತೆಂಗಿನಕಾಯಿನ ಆಶೀರ್ವಾದವಾಗಿ ತೊಗೊಂಡು ಹೋಗ್ಬಿಟ್ರೆ ಸಂಗನ ಬಸವನಂತ ಮಗು ಹುಟ್ಟಿ ಬರಲಿ ಅಂತ ಇಲ್ಲಿ ಆಶೀರ್ವಾದ ಮಾಡಿ ಅಂದ್ರೆ ಬೇಡ್ಕೊಂಡು ಆಶೀರ್ವಾದ ತೊಗೊಂಡ್ಬಿಟ್ಟು ಹೋಗ್ತಾರೆ. ಈಗಿದ್ರೆ ಫಸ್ಟಿಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ದಂಡಿ ಕಟ್ಟಿ ಈ ರೀತಿ ಆರತಿ ಮಾಡೋದ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ತೊಟ್ಟಿಲು ಕಾರ್ಯಕ್ರಮ ಇದೇ ರೀತಿ ಮಾಡೋದ್ರಿ. ಮಕ್ಕಳಿಗೆಲ್ಲ ತೊಟ್ಟಿಲು ಕಾರ್ಯಕ್ರಮ ಯಾವ ರೀತಿ ಮಾಡ್ತಿಲ್ಲ ಸೇಮ್ ಅದೇ ರೀತಿ ಇಲ್ಲಿ ತೊಟ್ಟಿಲು ಕಾರ್ಯಕ್ರಮ ಮಾಡ್ತಾರೆ. ಫಸ್ಟಿಗೆ ದಂಡಿ ಕಟ್ಟಿ ಮತ್ತು ಅರಿಶಿನ ಕುಂಕುಮ ಹಚ್ಚಿ ಆರತಿ ಮಾಡಿಬಿಟ್ಟು ಫಂಕ್ಷನ್ನ ಸ್ಟಾರ್ಟ್ ಮಾಡೋದ್ರಿ. ಅಂದರೆ ಹೆಸರಿಡೋದು ಮತ್ತು ಜೋಗಳ ಹಾಡೋದು ಆ ರೀತಿ ಎಲ್ಲ ಇಲ್ಲಿ ಕಾರ್ಯಕ್ರಮ ನಡೀತಾವೆ ನೋಡ್ರಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ನಮ್ಮ ಕಡೆ ಇದ್ದವ್ರಿಗೆಲ್ಲ ರೀ. ಅಂದರೆ ಕೆಲವೊಂದು ಕಡೆ ಬೇರೆ ರೀತಿ ಪದ್ಧತಿ ಇರುತ್ತೆ, ನಮ್ಮ ಕಡೆ ಮಾತ್ರ ಇದೇ ರೀತಿ ಪದ್ಧತಿ ಇರೋದು ನೋಡ್ರಿ.
ಅರಿಶಿನ ಹೇರ ಬಾಗಿಲು ಬಂದ ಹಿಡಿಯ ಚಿತ್ತಾರ ಇದು. ಹಿಡಿಯ ತಾರ ಚಿತ್ತಾರ. ಇದು ಉತ್ತತ್ತಿ ಹೇರ ಬಾಗಿಲು ಬಂದ ಹಿಡಿಯ ಚಿತ್ತಾರ. ತಾರ ಚಿತ್ತಾರ. ಹ್ಮ್ ಅರಿಶಿನ ಹೇರ ಬಾಗಿಲು ಬಂದ ಹಿಡಿಯ ಚಿತ್ತಾರ. ತಾರ. ಕಸಕಸಿ ಹೇರ ಬಾಗಿಲು ಬಂದ ಹಿಡಿಯ ಚಿತ್ತಾರ. ಹ್ಮ್ ಸಂಗನ ಬಸವ ಸಂಗನ ಬಸವ ಕುರು ಸಂಗನ ಬಸ ಸಂಗನ ಬಸವ ಸಂಗನ ಬಸವ ಬಂತ್ನಾಳೇಶ ಬಂತ್ನಾಳೇಶ ಸಂಗನ ಬಸವ ಸಂಗನ ಬಸವ ಬಂತ್ನಾಳೇಶ ಬಂತ್ನಾಳೇಶ ಸಂಗನ ಬಸವ ಸಂಗನ ಬಸವ ಸಂಗನ ಬಸವ ಸಂಗನ ಬಸವ ಕೊಡು ಬಂತ್ನಾಳೇಶ ಬಂತ್ನಾಳೇಶ ಕೊಡು. ಬಸವ ಜೋ ಎಂದು ಬಂದಿರುವೆ ಕಲ್ಯಾಣ ಬಸವ ಜೋ ಎಂದು ಮಾಡು ದೇಶದ ಸೇವಾ ಹಿಂಗ ಜೋ ಎಂದು ಸಾಧಿಸೋ ಜ್ಞಾನದನುಭವ ಜೋ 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 ಅಂತ. ಮೂರೊಂಬತ್ತು ತಿಂಗಳ ಹೊಟ್ಟೆಯಲ್ಲಿದ್ದು ಗೌರಮ್ಮನ ಗರ್ಭದಿ ಭೂತಲಕ್ಕೆ ಬಂದು ಯಾರಿಗರಿಯದಂತೆ ಅಮೃತವ ತಂದು ಹಿಂಗ ನಾರಿ ಗೌರಮ್ಮನ ಕೀರ್ತಿಯ ತಂದು ಜೋ. ಮಾಸೂತಿ ಎಂಬ ಪುಣ್ಯಪುರದಲ್ಲಿ ವೈಶ ತಾಳಿದಂತ ಜಗದೋದ್ಧಾರಕನೇ ಜೋ ಜೋ ಅಂದ ಗೀತ. ಮುಖ ಜ್ಞಾನದ ಬೆಳಕು ಜಗದಲ್ಲಿ ಬೆಳಗು ಮೌನ ಮಂದಿರದ ಕೊನೆ.
ಕರ್ಪೂರಂ ಗೌರವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಕರ್ಪೂರಂ ಜ್ಞಾನಂ ಶ್ರಾವಯಾಮಿ. ಓಂ ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವೋ ಗುರುದೈವ ಶಿವಯೋಗಿ ಸಂಗನ ಬಸವೇಶ್ವರ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಈ ಕಾರ್ಯಕ್ರಮದ ಪ್ರಸಾದವನ್ನು ಮಾಡಿಸಿದಂತ.
ಫೈನಲಿ ಫಂಕ್ಷನ್ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಬಂದೀವಿ ನೋಡ್ರಿ. ತನು ಮನೆಗೆ ಬಂದ ಕೂಡಲೇ ಮ್ಯಾಗಿ ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು. ಮಧ್ಯಾಹ್ನ ಮಾಡಿದ ಅಡುಗೆ ಇತ್ತಲ್ರಿ ಹಾಗೆ, ಅಂದ್ರೆ ಸಾಂಬಾರು ರೈಸ್ ಇತ್ತು. ನಮ್ಮ ಮನೆಯವರು ಮತ್ತು ನಾವು ಅಲ್ಲೇ ಸ್ವಲ್ಪ ಪ್ರಸಾದ ಮಾಡಿ ಬಂದಿದ್ವಿ, ಜಾಸ್ತಿ ಹಶುವೇನು ಇದ್ದಿದ್ದಿಲ್ಲ. ಅದಕ್ಕಂತ ಇನ್ನೇನು ಅಡುಗೆ ಮಾಡೋದೇನಿಲ್ಲ. ತನು ಇದ್ರೆ ಬರೀ ಮ್ಯಾಗಿ ಮಾಡ್ಕೊಂಡು ತಿಂತೀನಲ್ಲೂ ಆಯ್ತವ ಏನು ಮಾಡ್ತಿ ನೋಡಂತೆ ನಾನು ಸುಮ್ಮನೆ ಮನ್ಕೊಂಬಿಟ್ಟೆ ರೀ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.